ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನಿಗೆ ಹೇಗಾದರೂ ಮಾಡಿ ಶ್ರೀರಾಮನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಬೇಕೆಂಬ ತವಕ. ವಸಿಷ್ಠರ ಮಾತಿಗೆ ಪ್ರತಿಯಾಗಿ ಭರತನು ತಾನು ಬೇಕಾದರೆ ವಸಿಷ್ಠರು ಹೇಳಿದಂತೆ ವನವಾಸವನ್ನು ಆಜೀವ ಪರ್ಯಂತ ಬೇಕಾದರೂ ಅನುಭವಿಸಲು ಸಿದ್ಧವೆಂದು ಮಾತು ಕೊಡುತ್ತಾನೆ. ಭರತನ ಪ್ರೇಮವನ್ನು ಕಂಡು ವಸಿಷ್ಠರ ಕೈಗಳು ಕಟ್ಟಿದಂತಾಗುತ್ತದೆ. ಶ್ರೀರಾಮನ ಬಳಿಗೆ ಬಂದರು ಶ್ರೀರಾಮನು ವಸಿಷ್ಠರು ಹೇಳಿದಂತೆ ನಡೆದುಕೊಳ್ಳುವುದಾಗಿ ಮಾತು ಕೊಟ್ಟರು. ವಸಿಷ್ಠರು ಬಾಯಿ ಬಿಟ್ಟು ಭರತನ ವಿಚಾರವನ್ನು ತಿಳಿಸಲಾರರು. ಆ ಕಾರಣದಿಂದಾಗಿ ಅಂತಿಮವಾಗಿ ವಸಿಷ್ಠರು ಭರತನಿಗೆ ತನ್ನ ಮನದಳಲನ್ನು ಶ್ರೀರಾಮನ ಮುಂದೆ ಬಿಚ್ಚಿಡುವಂತೆ ತಿಳಿಸುತ್ತಾರೆ. ಶ್ರೀರಾಮನಿಗೂ ಯಾವುದು ಭರತನಿಗೆ ಯೋಗ್ಯವೋ ಅದನ್ನೇ ಮಾಡುವಂತೆ ತಿಳಿಸಿಬಿಡುತ್ತಾರೆ. ಆ ಸಂದರ್ಭದಲ್ಲಿ ಭರತನು ಶ್ರೀರಾಮನ ಗುಣಗಳನ್ನು ವರ್ಣಿಸುತ್ತಾ ಮುಂದುವರೆದು ಹೇಳುತ್ತಾನೆ, ಆಟದಲ್ಲಿ ಸೋತಾಗಲೂ ಕೂಡ ಶ್ರೀರಾಮನು ನನ್ನನ್ನೇ ಗೆಲ್ಲಿಸುತ್ತಿದ್ದನು. ನಾನೂ ಕೂಡ ಪ್ರೇಮ ಮತ್ತು ಸಂಕೋಚದಿಂದ ಅವನ ಎದುರಿಗೆ ಬಾಯಿ ಬಿಟ್ಟವನಲ್ಲ. ಪ್ರೇಮ ತೃಷಿತವಾದ ನನ್ನ ಕಣ್ಣುಗಳು ಇಂದಿಗೂ ಪ್ರಭುವನ್ನು ನೋಡಿ ತಣಿಯುವವು. ಆದರೆ ವಿಧಿಯು ರಾಮನ ಮೇಲೆ ನನಗಿರುವ ಪ್ರೇಮವನ್ನು ಸಹಿಸದೇ ಹೋಯಿತು. ಅದು ಅಲ್ಪಬುದ್ಧಿಯಾದ ನನ್ನ ತಾಯಿಯ ನೆಪದಲ್ಲಿ ನಮ್ಮಿಬ್ಬರ ನಡುವೆ ಕಂದಕವನ್ನು ಏರ್ಪಡಿಸಿತು. ಹೀಗೆ ಹೇಳುವುದು ತಪ್ಪಾದೀತು. ಏಕೆಂದರೆ ಯಾರಾದರೂ ತನ್ನನ್ನು ಸಾಧುವು ಪವಿತ್ರನು ಎಂದುಕೊಂಡ ಮಾತ್ರಕ್ಕೆ ಹಾಗೆ ಆಗುವುದು ಸಾಧ್ಯವೇ? ಆದ್ದರಿಂದ ಇತರರು ಸಾಧುಗಳು ಪವಿತ್ರರು ಎಂದು ಭಾವಿಸುವವರೇ ನಿಜವಾದ ಸಾಧುಗಳು. ನನ್ನ ತಾಯಿಯು ಕೆಟ್ಟವಳಾಗಿದ್ದು ನಾನು ಮಾತ್ರ ಸದಾಚಾರಿ ಸಾಧು ಎಂದು ಯೋಚಿಸುವುದು ಕೂಡ ಕೋಟಿ ದುರಾಚಾರಗಳಿಗೆ ಸಮವಾದುದು. ಹಾರಕದ ತೆನೆಯಿಂದ ಭತ್ತ ಬರಲು ಸಾಧ್ಯವೇ? ಸಾಮಾನ್ಯ ಕಪ್ಪೆ ಚಿಪ್ಪಿನಲ್ಲಿ ಮುತ್ತು ಹುಟ್ಟುವುದೇ? ನಾನು ಕನಸಿನಲ್ಲಿಯೂ ಕೂಡ ಯಾರ ಮೇಲೂ ತಪ್ಪು ಹೊರಿಸಲಾರೆ. ನನ್ನ ನಿರ್ಭಾಗ್ಯವೇ ಒಂದು ಅಗಾಧ ಜಲಧಿ. ಇದು ನನ್ನ ಪಾಪ ಫಲವೆಂದು ತಿಳಿಯದೆಯೇ ನಾನು ನನ್ನ ತಾಯಿಯನ್ನು ಕಠಿಣ ವಚನಗಳಿಂದ ನೋಯಿಸಿದೆ. ನನ್ನ ಪಾಪ ಪರಿಹಾರಕ್ಕಾಗಿ ಯಾವ ಉಪಾಯವೂ ಕಂಡುಬರುವುದಿಲ್ಲ. ಗುರುಗಳು ಸರ್ವ ಸಮರ್ಥರು, ಸೀತಾರಾಮರು ನನಗೆ ಒಡೆಯರು. ಇದೊಂದೇ ಕಾರಣದಿಂದ ಪರಿಣಾಮವು ಖಂಡಿತವಾಗಿ ನನಗೆ ಒಳ್ಳೆಯದೇ ಆದೀತು ಎಂದು ಭಾವಿಸುತ್ತೇನೆ.
ಸಜ್ಜನರಿರುವ ಈ ಸಭೆಯಲ್ಲಿ ಗುರುಗಳು ಪ್ರಭುವು ಇವರ ಸನ್ನಿಧಿಯಲ್ಲಿ ಪರಮ ಪವಿತ್ರವಾದ ಈ ತೀರ್ಥಕ್ಷೇತ್ರದಲ್ಲಿ ನಾನು ಸದ್ಭಾವದಿಂದ ಹೇಳುತ್ತಿದ್ದೇನೆ. ಇದು ಪ್ರೇಮವೋ ಇಲ್ಲವೇ ಮೋಸವೋ, ದಿಟವೋ ಇಲ್ಲವೇ ಸಟೆಯೋ ಎಂಬುದನ್ನು ಸರ್ವಜ್ಞರಾದ ವಸಿಷ್ಠರು ಅಂತರ್ಯಾಮಿಯಾದ ಶ್ರೀ ರಘುನಾಥರು ಬಲ್ಲರು. ರಾಮನ ಮೇಲಿನ ಪ್ರೇಮದ ಪಣವನ್ನು ನಿರ್ವಹಿಸಲು ಮಹಾರಾಜರು ತನುವನ್ನು ತ್ಯಜಿಸಿದುದು, ನನ್ನ ತಾಯಿಯ ದುರ್ಬುದ್ಧಿ ಇವೆರಡನ್ನು ಜಗತ್ತು ಬಲ್ಲದು. ಈಗ ತಾಯಿಯರು ವ್ಯಾಕುಲರಾಗಿದ್ದಾರೆ, ಅವರನ್ನು ನೋಡುವುದಕ್ಕಾಗುವುದಿಲ್ಲ. ಅಯೋಧ್ಯೆಯ ನರನಾರಿಯರು ದುಸ್ಸಹ ದುಃಖದಲ್ಲಿ ಬೇಯುತ್ತಿದ್ದಾರೆ. ನಾನೇ ಇವೆಲ್ಲ ದುಃಖಗಳ ಮೂಲವೆಂಬುದನ್ನು ತಿಳಿದುಕೊಂಡು ಎಲ್ಲ ದುಃಖಗಳನ್ನು ಸಹಿಸಿದ್ದೇನೆ. ಮುನಿವೇಷವನ್ನು ತೊಟ್ಟು ಸೀತಾ ಲಕ್ಷ್ಮಣರನ್ನು ಒಡಗೊಂಡು ಶ್ರೀರಾಮಚಂದ್ರನು ಪಾದರಕ್ಷೆಗಳೂ ಕೂಡ ಇಲ್ಲದೆ ಕಾಲ್ನಡಿಗೆಯಲ್ಲಿ ವನಕ್ಕೆ ಹೋಗಿರುವನು. ಈ ವಿಷಯವನ್ನು ತಿಳಿದಿದ್ದರೂ ನಾನು ಇನ್ನೂ ಜೀವಿಸಿ ಇದ್ದೇನಲ್ಲ, ಇದಕ್ಕೆ ಶಂಕರನೇ ಸಾಕ್ಷಿ. ನಿಷಾದ ರಾಜನಾದ ಗುಹನ ಸ್ನೇಹವನ್ನು ಕಂಡು ಈ ನನ್ನ ಕುಲಿಶ ಕಠೋರವಾದ ಎದೆ ಒಡೆದು ಹೋಗಲಿಲ್ಲವಲ್ಲ. ಈಗ ಇಲ್ಲಿಗೆ ಬಂದು ಎಲ್ಲವನ್ನು ಕಣ್ಣಾರೆ ಕಂಡೆ. ಈ ಜಡ ಜೀವವು ಬದುಕಿದ್ದು ಇನ್ನೂ ಏನೇನು ಸಹಿಸು ಎಂದು ಹೇಳುತ್ತದೋ ಕಾಣೆ. ಮಹಿಮಾನ್ವಿತರಾದ ಸೀತಾರಾಮ ಲಕ್ಷ್ಮಣರನ್ನು ಕಂಡು ಹಾದಿಯಲ್ಲಿದ್ದ ಸರ್ಪ ವೃಶ್ಚಿಕಗಳು ತಮ್ಮ ಭಯಂಕರ ವಿಷವನ್ನು ಹಾಗೂ ಕ್ರೋಧವನ್ನು ತ್ಯಜಿಸುವವು. ಅಂತಹ ಸೀತಾರಾಮ ಲಕ್ಷ್ಮಣರು ಕೈಕೇಯಿಯ ದೃಷ್ಟಿಯಲ್ಲಿ ಶತ್ರುಗಳಾದರು. ಆ ಕೈಕೇಯಿಯ ಮಗನಾದ ನನಗಲ್ಲದೆ ದೈವವು ಬೇರಾರಿಗೆ ಇಂತಹ ದುಸ್ಸಹ ದುಃಖವನ್ನು ಕೊಟ್ಟೀತು. ಅತ್ಯಂತ ವ್ಯಾಕುಲವು ದುಃಖ, ಪ್ರೇಮ, ನೀತಿ, ವಿನಯ ಇವುಗಳಲ್ಲಿ ಅದ್ದಿದ ಭರತನ ಶ್ರೇಷ್ಠ ವಾಣಿಯನ್ನು ಕೇಳಿ ಎಲ್ಲರೂ ಶೋಕಮಗ್ನರಾದರು. ಇಡೀ ಸಭೆಯಲ್ಲಿ ಕಮಲವನಕ್ಕೆ ಹಿಮ ಬಡಿಯಿತೋ ಎಂಬಂತೆ ವಿಷಾದ ಕವಿಯಿತು. ಆಗ ಜ್ಞಾನಿಗಳಾದ ವಸಿಷ್ಠ ಮುನಿಗಳು ಹಲವು ಪ್ರಕಾರದ ಪ್ರಾಚೀನ ಆಖ್ಯಾನಗಳನ್ನು ಹೇಳಿ ಭರತನನ್ನು ಸಮಾಧಾನಪಡಿಸಿದರು. ಸೂರ್ಯವಂಶವೆಂಬ ಕುಮುದ ಸಮೂಹಕ್ಕೆ ಚಂದ್ರನಾದ ಶ್ರೀರಾಮನೂ ಕೂಡ ಯುಕ್ತಿಯುಕ್ತನಾಗಿ ಇಂತೆಂದನು: ಮಗು ಭರತ, ನೀನು ವ್ಯರ್ಥವಾಗಿ ಗ್ಲಾನಿ ಪಡುತ್ತಿರುವೆ. ಜೀವಿಯ ಗತಿಯು ಈಶ್ವರಾಧೀನವೆಂದು ತಿಳಿ. ನನ್ನ ಅಭಿಪ್ರಾಯದಲ್ಲಿ ಭೂತ, ಭವಿಷ್ಯತ್, ವರ್ತಮಾನ ಹೀಗೆ ತ್ರಿಕಾಲಗಳಲ್ಲಿ ಸ್ವರ್ಗ, ಮರ್ತ್ಯ, ಪಾತಾಳ ಹೀಗೆ ತ್ರಿಲೋಕಗಳಲ್ಲಿ ನಿನ್ನಂತಹ ಯಶಸ್ವಿಯು ಯಾರೂ ಇಲ್ಲ. ಇರುವ ಪುಣ್ಯ ಶ್ಲೋಕರೆಲ್ಲರೂ ನಿನ್ನ ತರುವಾಯದವರೇ. ಮನಸ್ಸಿನಲ್ಲಾದರೂ ನಿನ್ನ ಮೇಲೆ ಕುಟಿಲತೆಯ ಆರೋಪ ಮಾಡುವವರ ಇಹ ಪರಗಳೆರಡೂ ಕೆಡುತ್ತವೆ. ಗುರುಗಳ ಸಜ್ಜನರ ಸೇವೆ ಮಾಡದ ಮೂರ್ಖರು ಮಾತ್ರ ಕೈಕೇಯಿಯ ಮೇಲೆ ದೋಷಾರೋಪಣೆ ಮಾಡಿಯಾರು.
ಭರತ, ನಿನ್ನ ನಾಮಸ್ಮರಣೆ ಮಾಡಿದ ಮಾತ್ರದಿಂದ ಎಲ್ಲ ಪಾಪಗಳು, ಅಜ್ಞಾನವು, ಅಶುಭಗಳು ಎಲ್ಲವೂ ತೊಲಗಿ ಹೋಗುವವು. ಈ ಲೋಕದಲ್ಲಿ ಕೀರ್ತಿ, ಪರಲೋಕದಲ್ಲಿ ಸದ್ಗತಿ ಪ್ರಾಪ್ತವಾಗುವುದು. ಭರತ, ಪರಶಿವನ ಸಾಕ್ಷಿಯಾಗಿ ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಈ ಭೂಮಿಯು ನಿನ್ನಿಂದಲೇ ಸ್ಥಿರವಾಗಿ ನಿಂತಿದೆ. ಸಹೋದರನಾಗಿ ನೀನು ವ್ಯರ್ಥವಾಗಿ ಇಲ್ಲ ಸಲ್ಲದ ತರ್ಕ ಮಾಡಬೇಡ. ವೈರ ಮತ್ತು ಪ್ರೇಮಗಳು ಬಚ್ಚಿಟ್ಟರೂ ಅಡಗಿರುವುದಿಲ್ಲ. ಪಶು ಪಕ್ಷಿಗಳು ಮುನಿಗಳ ಬಳಿಗೆ ನಿಶ್ಚಿಂತೆಯಾಗಿ ಹೋಗುತ್ತವೆ. ಆದರೆ ಹಿಂಸೆ ಮಾಡುವ ಕಟುಕರನ್ನು ಕಂಡ ಕೂಡಲೇ ಓಡಿ ಹೋಗುತ್ತವೆ. ಶತ್ರು ಯಾರು, ಮಿತ್ರರು ಯಾರು ಎಂಬುದನ್ನು ಪಶುಪಕ್ಷಿಗಳು ಗುರುತಿಸುತ್ತವೆ. ಹಾಗಿರುವಾಗ ಗುಣ ಜ್ಞಾನದ ಭಂಡಾರವಾದ ಮಾನವ ಜನ್ಮ ಪಡೆದಾಗ ನೇಕೆ ಗುರುತಿಸಲಾರರು? ಮಗು, ನಿನ್ನನ್ನು ನಾನು ಚೆನ್ನಾಗಿ ಬಲ್ಲೆ. ಏನು ಮಾಡಲಿ, ನನ್ನ ಮನಸ್ಸು ಅಸಮಂಜಸಕ್ಕೊಳಗಾಗಿದೆ. ದಶರಥ ಮಹಾರಾಜರು ನನ್ನನ್ನು ತ್ಯಜಿಸಿ ಸತ್ಯವನ್ನು ಕಾಪಾಡಿದರು. ಪ್ರೇಮವನ್ನು ಉಳಿಸಲು ತಮ್ಮ ದೇಹವನ್ನೇ ತೊರೆದರು. ಅವರ ವಚನವನ್ನು ತೆಗೆದುಹಾಕಲು ಮನಸ್ಸು ಬಾಧೆ ಪಡುತ್ತಿದೆ. ಅದಕ್ಕೂ ಮಿಗಿಲಾಗಿ ನಿನ್ನ ಸಂಕೋಚ. ಇದು ಸಾಲದೆಂಬಂತೆ ಗುರುಗಳು ನನಗೆ ಅಪ್ಪಣೆ ನೀಡಿದ್ದಾರೆ. ಆದ್ದರಿಂದ ಈಗ ನೀನು ಹೇಳಿದಂತೆ ನಾನು ತಪ್ಪದೆ ನಡೆಸುತ್ತೇನೆ. ನೀನು ನಿನ್ನ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಂಡು ಸಂಕೋಚವನ್ನು ತೊರೆದು ನಾನು ಏನು ಮಾಡಬೇಕು ಎಂಬುದನ್ನು ಹೇಳು. ಅದನ್ನು ನಾನು ನೆರವೇರಿಸಿಕೊಡುವೆನು. ಸತ್ಯಸಂಧನಾದ ರಘುವರನ ಮಾತನ್ನು ಕೇಳಿ ಇಡೀ ಸಮಾಜಕ್ಕೆ ಸುಖವುಂಟಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.